ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ತುಂಬ ಕಡಿಮೆ ಗ್ರಾಮ್ಸ್ಗೆ ಚಿನ್ನದ ಮಾಂಗಲ್ಯ ಸರಗಳ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ನಿಮಗೆ ಇಲ್ಲಿ 2 ಎಳೆ ಮಾಂಗಲ್ಯ ಸರ ಜಸ್ಟ್ 11 ಗ್ರಾಮಿಂದನೂ ಕೂಡ ಸಿಗುತ್ತೆ. ಹಾಗೆ 1 ಎಳೆ ಮಾಂಗಲ್ಯ ಸರ 3 ಗ್ರಾಮಿಂದನೂ ಕೂಡ ಸಿಗುತ್ತೆ. ತುಂಬ ಕಡಿಮೆ ಕಡಿಮೆ ಗ್ರಾಮ್ಸಲ್ಲಿ ತುಂಬ ಚೆನ್ನಾಗಿರುವ ಕಲೆಕ್ಷನ್ಸ್ನ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗಿದೆ ಕಲೆಕ್ಷನ್ಸು ಅಂತ ಹೇಳ್ಬಿಟ್ಟು ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಈ ಕಲೆಕ್ಷನ್ಸ್ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಹೇಗಿದೆ ನೋಡೋಣ. ಇವಾಗ ನೋಡ್ತಾ ಇರುವಂಥ ಶಾರ್ಟ್ ತಾಲಿ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ. ವೇರ್ ಮಾಡು ಕೂಡ ತೋರಿಸ್ತಾ ಇದ್ದಾರೆ. ಇದರ ವೆಯ್ಟ್ ಬಂದು ಜಸ್ಟ್ 4 ಗ್ರಾಮ್. ಡೈಲಿ ವೇರಿಗೆ ಆಫೀಸಿಗೆ ಹಾಕೊಂಡು ಹೋಗೋದಕ್ಕೆಲ್ಲ, ಮನೆ ಹತ್ರ ಡೈಲಿ ವೇರ್ ಮಾಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದು ತುಂಬ ಕಡಿಮೆ ಗ್ರಾಮ್ಸಲ್ಲಿದೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ತುಂಬ ಅಫಿಷಿಯಲ್ ಆಗಿ, ತುಂಬ ಡೀಸೆಂಟಾಗಿ, ಏನೋ ಒಂಥರ ಕ್ಯೂಟಾಗಿ ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಜಸ್ಟ್ 4.760 ಗ್ರಾಮ್ ಇದೆ ಅಷ್ಟೇ. ಹಾಗೆ ನಾನು ಪ್ರತಿ ಒಂದು ಸರದ್ದು ಕೂಡ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿದ್ದೀನಿ, ಅವರ ಶಾಪ್ ನೇಮನ್ನು ಕೂಡ ಮೆನ್ಷನ್ ಮಾಡಿದ್ದೀನಿ. ಇದು ಬಂದು ನಂದಿ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಕಲೆಕ್ಷನ್ಸ್ ಮೇಲೆ ಅವರವರ ಶಾಪ್ ನೇಮನ್ನೇ ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಆ ಶಾಪಿಗೆ ಬೇಕಿದ್ದರೆ ವಿಸಿಟ್ ಮಾಡಿ, ಇನ್ನೂ ತುಂಬ ಕಲೆಕ್ಷನ್ಸ್ ಅವರ ಶಾಪಲ್ಲಿ ನೀವು ನೋಡ್ಬೋದು. ಇನ್ನು ಇದು ನೋಡಿ 5.10 ಇದೆ, ಅಂದರೆ 5 ಗ್ರಾಮು 100 ಮಿಲಿ ಸಮಥಿಂಗ್ ಇದೆ. ತುಂಬ ಚೆನ್ನಾಗಿದೆ ನಿಜವಾಗ್ಲೂ ಇದು ಕೂಡ. ಇದೆಲ್ಲ ಡ್ರೆಸ್ ಮೇಲೆ ವೇರ್ ಮಾಡಿದ್ರು ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಡೈಲಿ ವೇರು ಕೂಡ ಮಾಡ್ಬೋದು. ಕೆಲವರು ತುಂಬ ಡೆಲಿಕೇಟ್ ಇರುತ್ತೆ, ಡೈಲಿ ವೇರ್ ಮಾಡೋಕ್ಕಾಗಲ್ಲ ಅಂತಾರೆ. ನೀವು ತುಂಬ ಚೆನ್ನಾಗಿ ಯೂಸ್ ಮಾಡ್ತೀರಾ ಅಂತಂದರೆ ಈ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗೋಲ್ಲ. ಡೈಲಿ ವೇರು ಕೂಡ ಮಾಡ್ಬೋದು. ಬಟ್ ಯಾವುದೇ ರೀತಿ ಹಾಳಾಗೋ ಥರ ಎಲ್ಲ ನೀವು ಮಾಡ್ಕೊಬಾರ್ದು. ಎಷ್ಟು ನೀಟಾಗಿ ಯೂಸ್ ಮಾಡ್ತೀರ ಅಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ. ಇನ್ನು ಇದು ಬಂದು 6.150 ಗ್ರಾಮ್ ಇದೆ. ತುಂಬ ಚೆನ್ನಾಗಿದೆ ನೋಡಿ. ಇದು ಕೂಡ ಅಷ್ಟೇ ಜಾಸ್ತಿ ಇಲ್ಲಿ ಕಪ್ಪು ಮಣಿಗಳನ್ನ ಹಾಕಿ ಮಾಡಿದ್ದಾರೆ. ಕೆಳಗಡೆ ಪೆಂಡೆಂಟೇ ತುಂಬ ಹೈಲೈಟಾಗಿ ಕಾಣ್ತಾ ಇರುವಂಥದ್ದು. ಇನ್ನು ಇದು ಬಂದು 6.530 ಗ್ರಾಮ್ ಇದೆ ವೆಯ್ಟು. ತುಂಬ ಚೆನ್ನಾಗಿದೆ ನೋಡಿ. ಇದು ಕೂಡ ಅಷ್ಟೇ ತುಂಬ ಡಿಫ್ರೆಂಟಾಗಿ ಆ ಸರದ ಡಿಸೈನ್ಸೇ ನೀವು ನೋಡ್ತಾ ಇರ್ಬೋದು. ತುಂಬಾ ಅಂದರೆ ತುಂಬ ಚೆನ್ನಾಗಿದೆ ಸರನ್ ಡಿಸೈನ್ಸು. ಮಧ್ಯೆ ಮಧ್ಯೆ ಒಂದು ಗುಂಡು ಹಾಕಿದ್ದಾರೆ, ಹಾಗೆ ಕಪ್ಪು ಮಣಿಗಳು 4-5 ಹಾಕಿದ್ದಾರೆ. ಅದ್ರ ಮಧ್ಯೆ ಒಂದು ಸ್ವಲ್ಪ ಇಷ್ಟುದ್ದ ಡಿಸೈನ್ಸ್ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇನ್ನು ಇದು ಬಂದು ಒಂದು ಎಳೆ 7.10 ಗ್ರಾಮ್ ಇದೆ. ಇದು ಸ್ವಲ್ಪ ಲಾಂಗು ಬರುತ್ತೆ, ತುಂಬ ಶಾರ್ಟು ಒಂದ್ಸಲ, ತುಂಬ ಲಾಂಗು ಒಂದ್ಸಲ, ಮೀಡಿಯಮಲ್ಲಿ ಬರುತ್ತೆ. ಇದು ಕೂಡ ಅಷ್ಟೇ ತುಂಬ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿದೆ. ಇನ್ನು ಇವಾಗ ನೋಡ್ತಾ ಇರುವಂಥದ್ದು ನೋಡಿ, 2 ಎಳೆ ಮಾಂಗಲ್ಯದ ಸರ. ಇದರ ವೆಯ್ಟ್ ಬಂದು ಜಸ್ಟು 8.400 ಗ್ರಾಮ್ ಇದೆ ಅಷ್ಟೇ. ಆಲ್ಮೋಸ್ಟ್ 8.5 ಗ್ರಾಮ್ ಹತ್ತತ್ರ ಅಂದ್ಕೊಳ್ಳಿ. ತುಂಬ ಚೆನ್ನಾಗಿದೆ ಇದು ಕೂಡ ಒಂಥರ ಡಿಸೈನ್ಸು. ಈ ಥರ ತಿರುಪತಿ ದೇವ್ರದ್ದು ಸಿಂಬಲ್ ಹಾಕಿ ತಾಳಿನ ಮಾಡಿದ್ದಾರೆ. ಕೆಲವೊಬ್ಬೊಬ್ಬರು ಕಡೆ ಈ ಥರ ತಾಳಿಗಳನ್ನ ವೇರ್ ಮಾಡ್ತಾರೆ. ಸೊ ಹಂಗಾಗಿ ಆ ಡಿಸೈನ್ಸ್ನ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಇನ್ನು ಈಗ ಇದು ನೋಡ್ತಾ ಇರ್ಬೋದು, ಇದು ಕೂಡ ಅಷ್ಟೇ ಜಸ್ಟ್ 12 ಗ್ರಾಮ್ ಇದೆ. ತುಂಬ ಚೆನ್ನಾಗಿದೆ. 2 ಎಳೆ ಇದೆ, ಒಂದು ಕಪ್ಪು ಮಣಿ ಹಾಕಿ ಮಾಡಿದ್ದಾರೆ. ವಿತ್ ತಾಲಿನೂ ಕೂಡ ಸೇರಿಸಿ 12 ಗ್ರಾಮ್ ಇದೆ. ಇಷ್ಟು ಕಡಿಮೆ ಗ್ರಾಮ್ಸಲ್ಲಿ ಇಷ್ಟು ಚೆನ್ನಾಗಿರೋದು ಸಿಗುತ್ತಾ ಅನ್ಬೋದು. ಹೌದು, ಖಂಡಿತವಾಗ್ಲೂ ಸಿಗುತ್ತೆ. ನೀವೀಗ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ಪ್ಯೂರ್ 916 ಗೋಲ್ಡಿಂದ ಮಾಡಿಸಿರುವಂಥ ಮಾಂಗಲ್ಯ ಸರಗಳಾಗಿರುತ್ತೆ. ಇದ್ರ ವೆಯ್ಟ್ ಬಂದು 12 ಗ್ರಾಮ್ ಇದೆ. ಇಷ್ಟ ಆಯಿತು ಅಂದರೆ ಈ ಒಂದು ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅಥವಾ ಇವರ ಪೇಜ್ ಬಂದು ರತನ್ ಜ್ಯುವೆಲ್ಲರ್ಸ್ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮಲ್ಲೇ ಇದೆ ಪೇಜನ್ನು, ಅಲ್ಲೂ ಹೋಗಿ ಚೆಕ್ ಮಾಡಿ. ಇವ್ರ ಶಾಪಲ್ಲಿ ತುಂಬ ಲೈಟ್ ವೆಯ್ಟ್ ಜ್ಯುವೆಲರಿಗಳು ಸಿಗುತ್ತೆ. ಮೀನ್ಸ್ ಒಂದೇ ಮಾಂಗಲ್ಯ ಸರ ಅಷ್ಟೇ ಅಲ್ಲ, ಶಾರ್ಟ್ ನೆಕ್ಲೆಸ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಇಯರಿಂಗ್ಸ್ಗಳಾಗಿರ್ಬೋದು, ಲಾಂಗ್ ನೆಕ್ಲೆಸು, ಫಿಂಗರ್ ರಿಂಗ್ಸು, ತುಂಬ ಕಲೆಕ್ಷನ್ಸ್ಗಳು ಸಿಗುತ್ತೆ. ಹಾಗೆ ಎಲ್ಲ ಕಲೆಕ್ಷನ್ಸು ನಿಮಗೆ ಲೈಟ್ ವೆಯ್ಟಲ್ಲಿ ಬೇಕಂದರೆ ಲೈಟ್ ವೆಯ್ಟಲ್ಲೂ ಮಾಡಿಕೊಡ್ತಾರೆ. ಅಥವಾ ನಿಮಗೆ ಹೆವಿ ವೆಯ್ಟಲ್ಲಿ ನಿಮಗೆ ಒಂದು ಡಿಸೈನ್ ಇಷ್ಟ ಆಯಿತು, ಅದು ಹೆವಿ ವೆಯ್ಟಲ್ಲಿ ಬೇಕು ಅಂತಂದರೆ ಅದರಲ್ಲೂ ಕೂಡ ನೀವು ಮಾಡಿಸ್ಕೋಬೋದು. ಇನ್ನು ಇದು ಸಿಂಗಲ್ ಎಳೆ ಮಾಂಗಲ್ಯ ಸರ, ಒನ್ ಸೈಡ್ ಪೆಂಡೆಂಟ್ ಬರುತ್ತಲ್ಲ ಆ ರೀತಿಯಾಗಿರುವಂಥದ್ದು. ಜಸ್ಟು ಇದು 30 ಗ್ರಾಮ್ ಇದೆ ನೋಡಿ. ಆ ಮಧ್ಯದಲ್ಲಿ ಪಿಕಾಕ್ ಹಾಕಿದ್ದಾರೆ, ಮೇಲೆ ಕೆಳಗಡೆ ಒಂದು ಒಂದು ಗುಂಡು ಥರ ಹಾಕಿದ್ದಾರೆ. ಈ ಥರ ಸರಗಳು ನಿಜವಾಗ್ಲೂ ಇತ್ತೀಚೆಗೆ ತುಂಬಾ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ, ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇದ್ರ ಜೊತೆಗೆ ಒಂದು ಒಂದೇ ಪುಟ್ಟ ಪುಟ್ಟ ನೆಕ್ಲೆಸ್ಗಳನ್ನ ಹಾಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಇದು 30 ಗ್ರಾಮ್ ಇದೆ ನೋಡಿ. ಇದ್ರ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಬೇಕಂದರೆ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿ. ನಾನು ಹೇಳ್ದಂಗೆ ತುಂಬ ಕಲೆಕ್ಷನ್ಸ್ಗಳು ಇವ್ರ ಶಾಪಲ್ಲಿ ಸಿಗುತ್ತೆ. ಇನ್ನು ಇದು ಬಂದು 18 ಗ್ರಾಮ್ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಇನ್ನು ಇದು ನೋಡಿ 25 ಗ್ರಾಮ್ ಇದೆ. ಬಟ್ ಸರನ್ ಡಿಸೈನ್ ಮಾತ್ರ ನಿಜವಾಗ್ಲೂ ಅಲ್ಟಿಮೇಟ್ ಆಗಿದೆ ಅಂತಲೇ ಹೇಳ್ಬೋದು. ಆ ದೇವಸ್ಥಾನದೊಳಗಡೆ ಲಕ್ಷ್ಮಿ ಕೂತಿರೋ ಥರ ಮಾಡಿದ್ದಾರೆ ಗೋಪುರದೊಳಗಡೆ, ತುಂಬ ಚೆನ್ನಾಗಿದೆ. ಹಾಗೆ ಸರದ ಡಿಸೈನ್ಸು ಕೂಡ ನೀವು ನೋಡ್ತಾ ಇರ್ಬೋದು, ತುಂಬ ಸ್ಮೂತಾಗಿ ತುಂಬ ಪಾಲಿಶ್ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಇನ್ನು ಇದು ಕೂಡ ಅಷ್ಟೇ ಒನ್ ಸೈಡ್ ಸ್ಟೋನ್ ಬರುತ್ತಲ್ಲ ಆ ರೀತಿಯಾದಂಥ ಮಾಂಗಲ್ಯ ಸರ ತುಂಬ ಚೆನ್ನಾಗಿದೆ ಇದು ಕೂಡ. ಈ ಥರ ಒನ್ ಸೈಡ್ ಪೆಂಡೆಂಟ್ ಹಾಕಿಸ್ಕೋತೀರಾ ಅಂತಂದರೆ ಇದೊಂದು ಸ್ವಲ್ಪ ಸ್ನೇಕ್ ಡಿಸೈನ್ಸ್ ಬರುತ್ತಲ್ಲ ಆ ರೀತಿಯಾಗಿ ಮಾಡಿಸ್ಕೊಂಡ್ರೆ ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ಇದು ಬಂದು 2 ಎಳೆಗೆ 24 ಗ್ರಾಮಿಗೆ 2 ಎಳೆ. ಇದು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ, ಆರಾಮ್ಸೆ ನೀವು ಡೈಲಿ ಯೂಸು ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿದೆ ನೋಡಿ. ಅದು ಕಪ್ಪು ಮಣಿ ಹಾಕಿದಾರಲ್ಲ, ಅದು ಬೇಕಾದರೆ ಹಾಕಿಸ್ಕೋಬೋದು, ಬೇಡ ಅಂದರೆ ಸ್ಕಿಪ್ಪು ಕೂಡ ಮಾಡ್ಬೋದು. ಇನ್ನು ಇದು ಕೂಡ ಒನ್ ಸೈಡ್ ಪೆಂಡೆಂಟ್ ಇರುವಂಥ ಮಾಂಗಲ್ಯ ಸರ 28 ಗ್ರಾಮ್ ಇದೆ. ತುಂಬ ಚೆನ್ನಾಗಿದೆ ನೋಡಿ ಡಿಸೈನು. ಹಾಗೆ ನಿಮಗೆ ಒಂದು ಎಳೆಗೆ ಇಷ್ಟೊಂದು ವೆಯ್ಟ್ ಬೇಕಾ ಅಂತ ಅನ್ನಿಸ್ಬೋದು, ಬಟ್ ನೀವು ಇದರಲ್ಲಿ ಕಡಿಮೆಗೂ ಕೂಡ ಮಾಡಿಸ್ಕೋಬೋದು. ಸೇಮ್ ಡಿಸೈನಲ್ಲೇ ನನಗೊಂದು 20 ಗ್ರಾಮಿಗೆ ಬೇಕು ಅಂದ್ರೂ ಕೂಡ ನೀವು ಮಾಡಿಸ್ಕೊಬೋದು. ಇದು 25 ಗ್ರಾಮ್ ಇದೆ. ರಾಮ ಲಕ್ಷ್ಮಣ ಸೀತೆ ಇರುವಂಥದ್ದು ತುಂಬ ಚೆನ್ನಾಗಿದೆ ಇದು ನೋಡಿ. ಡಿಸೈನ್ಸು ಮೇಲೆ ಕೆಳಗಡೆ ಒಂದು ಗುಂಡು ಗುಂಡನ್ನ ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಟೂ ಸೈಡು ಕೂಡ ಪೆಂಡೆಂಟ್ ಬರುತ್ತೆ, ಒನ್ ಸೈಡ್ ಪೆಂಡೆಂಟು ತುಂಬ ಚೆನ್ನಾಗಿದೆ. ಇದು ಕೂಡ ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ಒಂದು ಎಳೆ ಮಾಂಗಲ್ಯ ಸರ 12 ಗ್ರಾಮ್ ಇದೆ. ತುಂಬ ಚೆನ್ನಾಗಿದೆ ಇದು ಕೂಡ ಡಿಸೈನ್ಸು. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಪೇಜನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ನಿಮಗೆ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹೆವಿ ವೆಯ್ಟಾ, ಕಡಿಮೆ ವೆಯ್ಟಲ್ಲಿ ಬೇಕಾ, ಅಥವಾ ಯಾವುದು ಇಂಡಿಪೆಂಡೆಂಟಾಗಿ ಇದೆ ಬ್ಯಾಂಗಲ್ಸು, ಇಯರಿಂಗ್ಸೇ ಬೇಕು ಅಂದರೆ ಕಮೆಂಟ್ ಮಾಡಿ. Thank you.